ನಮಸ್ಕಾರ. Chanakya ನೀತಿಯ ಇನ್ನೊಂದು ಅಧ್ಯಾಯ ಆರಂಭಗೊಳ್ತಾ ಇದೆ, ಅಥವಾ Chanakya ನೀತಿಯ ಮೊದಲ ಅಧ್ಯಾಯ ಅಂತಲೂ ಇದನ್ನು ಕರೀಬೋದು. ನಾವು ಹಿಂದಿನ ಸಂಚಿಕೆಯಲ್ಲಿ Chanakya ನ ಕುರಿತಾದ ಕೆಲವು ಮಾತುಗಳನ್ನು ಆಡ್ಕೊಂಡ್ವಿ. ಅವು ಪರಿಪೂರ್ಣ ಅಂತೇನೂ ಅಲ್ಲ, ಯಾಕೆಂದರೆ ಆ ವ್ಯಕ್ತಿಯ ಬದುಕು, ಆ ವ್ಯಕ್ತಿಯ ಭಾವ, ಆ ವ್ಯಕ್ತಿ ಬದುಕಿಗೆ ಕೊಟ್ಟ ಸಂದೇಶಗಳ ಕುರಿತು ಅದು ಹೇಳಿ ಮುಗಿಯಲಾರದಷ್ಟು ಕೆಲವು ಅಂಶಗಳನ್ನು ಚರ್ಚೆ ಮಾಡಿಕೊಂಡ್ವಿ. ಈಗ ಅವನು ಹೇಳಿದ ಒಂದೊಂದೇ ಅಂಶಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡ್ತಾ ಹೋಗೋಣ. ಈ ಅಂಶಕ್ಕೆ ಹೋಗುವ ಮೊದಲು ಒಂದು ಕಥೆ ನೆನಪಾಗತ್ತೆ. ಒಬ್ಬ ರಾಜ, ಆ ರಾಜನಿಗೆ ಒಂದು ದಿನ ಅನಿಸತ್ತೆ, ತನ್ನ ದೇಶದಲ್ಲಿ ಒಂದಿಷ್ಟು ವ್ಯರ್ಥವಾಗ್ತಾ ಇದೆ ಧನ ಮತ್ತು ಧಾನ್ಯಗಳು ಅಂತ, ಆದರೆ ಪೋಲಾಗ್ತಾ ಇವೆ ಅಂತ. ಒಂದು ರಾಜ್ಯ ರಾಷ್ಟ್ರ ಸಮೃದ್ಧವಾಗಿರಬೇಕು ಅಂತಂದರೆ ಧನಧಾನ್ಯ ಸಮೃದ್ಧಿ ಇರಬೇಕಲ್ಲಿ, ಇದೆಲ್ಲ ಪೋಲಾಗ್ತಾ ಇದೆ ಅಂತ ಒಬ್ಬ ರಾಜನಿಗೊಮ್ಮೆ ಅನ್ನಿಸ್ತು. ಅದೇನು ಅಂತ ಅಂದರೆ, ನನ್ನ ರಾಜ್ಯದಲ್ಲಿ ಅಸಂಖ್ಯ ವೃದ್ಧರಿದ್ದಾರೆ, ವಯಸ್ಸಾದವರಿದ್ದಾರೆ, ಅವರಿಂದ ರಾಜ್ಯಕ್ಕೆ ಯಾವ ಲಾಭವೂ ಇಲ್ಲ, ಅವರು ಕೆಲಸ ಮಾಡೋದಿಲ್ಲ, ಅವ್ರಿಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಕಣ್ಣು ಕಾಣಿಸೋದಿಲ್ಲ, ದೇಹ ಮೊದಲಿನಂತೆ ಕೆಲಸಕ್ಕೆ ತೊಡಗಿಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ ಆಯಾಸ ಆಗತ್ತೆ. ಹಾಗಾಗಿ ಅವನಿಗೇನನ್ನಿಸ್ತು ಅಂತ ಅಂದರೆ, ಇವರೆಲ್ಲ ವೇಸ್ಟ್ ಅಲ್ವಾ, ಇವ್ರಿಗೆ ಯಾಕೆ ಊಟ ಹಾಕಬೇಕು, ಅಷ್ಟಕ್ಕಿ ದಂಡ ಆಗತ್ತಲ್ಲ, ಅಷ್ಟು ಬೇಳೆ ದಂಡ ಆಗತ್ತೆ, ಅಷ್ಟು ತರಕಾರಿ ವ್ಯರ್ಥವಾಗಿ ಹೋಗುತ್ತಲ್ಲ ಅಂತ ಅನ್ನಿಸ್ತು. ಆ ರಾಜ ಒಂದು ದಿನ ಒಂದು ಸುಗ್ರೀವಾಜ್ಞೆ ಮಾಡಿಬಿಟ್ಟ, ಒಂದು ಆದೇಶ ಹೊರಡಿಸಿಬಿಟ್ಟ, ನನ್ನ ರಾಜ್ಯದಲ್ಲಿ ಯಾವ ವೃದ್ಧರೂ ಇರುವಂತಿಲ್ಲ, ಈ ವೃದ್ಧರನ್ನೆಲ್ಲ ಸಮ್ಮರಿಸಿ ಬಿಡಬೇಕು ಅಂತ ಒಂದು ಆದೇಶ ಮಾಡಿದಂತೆ. ಹಳೆಯ ಒಂದು ರೊಮೇನಿಯನ್ ಕಥೆ ಇದು. ಆದೇಶ ಹೊರಡಿಸಿದ, ಮನೆ ಮನೆಗೆ ನುಗ್ಗಿ ರಾಜ ಭಟರು, ಸೈನಿಕರು ವೃದ್ಧರನ್ನು ಬಂಧಿಸಿ ಕರ್ಕೊಂಡು ಹೋಗೋದಕ್ಕೆ ಆರಂಭ ಮಾಡಿದ್ರು. ಬಂಧಿಸಿ ಕರ್ಕೊಂಡು ಹೋಗೋದು ಯಾಕೆ ಅಂದರೆ ಅವರನ್ನು ಕೊಲ್ಲೋದಕ್ಕೆ ಅಂತಲೇ. ಸರಿ, ಮನೆಯಿಂದ ಎಲ್ಲ ವೃದ್ಧರುಗಳು ಕರಗುತ್ತಾ ಬಂದರು, ಮನೆಯವರೇ ಬಿಟ್ಟುಕೊಡ್ತಾ ಬಂದರು. ಪ್ರಾಯಶಃ ಯಥಾ ರಾಜ ತಥಾ ಪ್ರಜಾಹ, ಮನೆಯಲ್ಲಿರುವ ಎಷ್ಟೋ ಜನಕ್ಕೂ ಹಾಗೆ ಅನಿಸಿತ್ತೋ ಏನು, ಈಗಲೂ ಅನಿಸಿರುತ್ತಲ್ಲ ಹಿರಿಯರು ವೇಸ್ಟ್ ಅಂತ, ಇವತ್ತು ಅನಿಸಿರುತ್ತಲ್ಲ, ಅವತ್ತು ಅನಿಸಿರ್ಬೋದು. ಆದರೆ ಒಬ್ಬನಿಗೆ ಮಾತ್ರ ತನ್ನ ತಂದೆಯನ್ನು ಬಿಟ್ಟುಕೊಡೋದಕ್ಕಾಗಲಿಲ್ಲ ಅವನಿಗೆ. ತಾಯಿ ಇರಲಿಲ್ಲ, ತಂದೆ ಒಬ್ಬನೇ ಇದ್ದಿದ್ದು. ತಂದೆ ಅವನನ್ನು ಬಹಳ ಮುಚ್ಚಟೆಯಿಂದ ಸಾಕಿದ್ದ, ಬಹಳ ಪ್ರೀತಿಯಿಂದ ಸಾಕಿದ್ದ. ಇಂಥ ತಂದೆಯನ್ನು ಈ ಮುಪ್ಪಿನ ವಯಸ್ಸಿನಲ್ಲಿ ತಾನು ಹೇಗೆ ಬಿಟ್ಟುಕೊಡಲಿ ಅಂತ ಅವನಿಗೆ ಚಿಂತೆ ಆಯಿತು. ತಂದೆಯೇ ಒಂದು ಉಪಾಯ ಹೇಳ್ದ. ಮನೆಯ ಕೆಳಗಡೆ ಒಂದು ನೆಲಮಾಳಿಗೆ ಇದೆ, ತಲೆತಲಾಂತರದಿಂದ ಬಂದಿದ್ದು, ಅದೊಂದು ಇದೆ ಅಂತಲೇ ಜಗತ್ತಿಗೆ ಗೊತ್ತಿಲ್ಲ, ಅಕ್ಕಪಕ್ಕದ ಮನೆಗಳಿಗೂ ಗೊತ್ತಿಲ್ಲದಂಥ ಒಂದು ನೆಲಮಾಳಿಗೆ ಅದು. ನನ್ನನ್ನು ನೆಲಮಾಳಿಗೆಯಲ್ಲಿ ಇಟ್ಬಿಡು, ಗೊತ್ತಾಗೋದೇ ಇಲ್ಲ ಅಂತ ಹೇಳ್ದ. ಸರಿ, ನೆಲಮಾಳಿಗೆಯಲ್ಲಿಟ್ಟು ನಮ್ಮ ಮನೆಯಲ್ಲಿ ಯಾರೂ ವಯಸ್ಸಾದವರಿಲ್ಲ ಅಂತ ಹೇಳಿ ಸೈನಿಕರನ್ನು ಕಳಿಸಿಕೊಟ್ಟ.
ಕಾಲ ಕಳೀತು, ರಾಜ್ಯಕ್ಕೆ ಒಂದು ಬಹಳ ದೊಡ್ಡ ಸಮಸ್ಯೆ ಬಂತು, ಬಹಳ ದೊಡ್ಡ ಸಮಸ್ಯೆ. ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳದೇ ಇದ್ದರೆ ರಾಜನೂ ಇಲ್ಲ, ಪ್ರಜೆಗಳು ಉಳಿಯೋದಿಲ್ಲ ಅನ್ನುವಂಥ ಒಂದು ಸಂದರ್ಭ ಅದು. ಮಂತ್ರಿಗಳು ಯೋಚಿಸಿದರು, ರಾಜ ಯೋಚಿಸಿದ, ಅರಮನೆ ಅಧಿಕಾರಿಗಳು ಯೋಚಿಸಿದರು, ಯಾರಿಗೂ ಪರಿಹಾರ ಕಾಣಿಸ್ಲಿಲ್ಲ. ದೇಶದಲ್ಲಿದ್ದ ಬುದ್ಧಿವಂತರನ್ನೆಲ್ಲ ಕರೆದು ಕೇಳಿ ಆಯಿತು, ಯಾರಿಗೂ ಏನೂ ಉತ್ತರ ಗೊತ್ತಾಗಲಿಲ್ಲ. ಆಗ ರಾಜ ಒಂದು ಡಂಗರ ಹೊಡೆಸ್ತಾನೆ ಊರೆಲ್ಲ, ಈ ಸಮಸ್ಯೆಗೆ ಯಾರಾದರೂ ಪರಿಹಾರವನ್ನು ಕೊಟ್ಟರೆ ಅವರಿಗೆ ಅರ್ಧ ರಾಜ್ಯ ಕೊಟ್ಟು ಬಿಡ್ತೀನಿ ಅಂತ. ಇದು ನೆಲಮಾಳಿಗೆಯಲ್ಲಿದ್ದ ತಂದೆಗೆ ಗೊತ್ತಾಯಿತು. ಮಗ ಹೇಳ್ದ, ತಂದೆ ನೆಲಮಾಳಿಗೆ ಕತ್ತಲೆಯಲ್ಲಿ ಇರ್ತಾ ಇದ್ನಲ್ಲ, ದಿನ ಹೋಗಿ ಮಗ ಮಾತನಾಡಿಸಿ ಬರ್ತಾ ಇದ್ದ, ಹೊರಗಡೆ ಏನಾಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಅವತ್ತು ಹೋಗಿ ಹೇಳ್ದ, ಈಗ ಒಂದು ಡಂಗೂರ ಸಾರ್ತಾ ಇದ್ದಾರೆ, ದೇಶಕ್ಕಿಂತ ಸಮಸ್ಯೆ ಬಂದಿದೆ. ತಂದೆ ಹೇಳ್ದ, ಅದಕ್ಕೊಂದು ಪರಿಹಾರ ಇದೆ, ಆ ಪರಿಹಾರ ನಾನು ಹೇಳ್ತೀನಿ, ನನ್ನ ಹೆಸರು ಹೇಳಬೇಡ, ನಿಂದೇ ಪರಿಹಾರ ಅಂತ ಹೇಳ್ಕೊಂಡು ಬಿಡು ಅಂತ ಮಗನಿಗೆ ಪರಿಹಾರವನ್ನು ಹೇಳ್ದ. ಆ ಪರಿಹಾರ ಹೇಳಿ ಆಯಿತು, ಅದನ್ನು ಮಾಡಿಯೂ ಆಯಿತು. ಅದರಿಂದಾಗಿ ರಾಜ್ಯಕ್ಕೆ ಬಂದ ಸಂಕಷ್ಟ ಪರಿಹಾರ ಆಯಿತು. ಇವನಿಗೆ ದೊಡ್ಡ ಸನ್ಮಾನ, ಯಾಕೆಂದರೆ ಇಡೀ ದೇಶವನ್ನು ಉಳಿಸಿದವನು ಇವನು. ಆ ಸನ್ಮಾನ ಸಮಾರಂಭದಲ್ಲಿ ರಾಜ ಕೇಳ್ತಾನ ಅವನಿಗೆ, ಇಡೀ ನನ್ನ ರಾಜ್ಯವನ್ನು ಉಳಿಸಿದ್ದಿ, ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿದ್ದೀನಿ, ಅಷ್ಟಕ್ಕೆ ನನಗೇ ತೃಪ್ತಿ ಇಲ್ಲ, ನಿನಗೇನು ಬೇಕು ಹೇಳು, ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ದ, ನನಗೆ ಅರ್ಧ ರಾಜ್ಯ ಬೇಡ, ನನಗೆ ನನ್ನ ಭೂಮಿ ಇದೆ, ಹೊಲ ಇದೆ, ನಾನು ಅದರಲ್ಲಿ ಬದುಕುತ್ತೇನೆ, ರಾಜ್ಯವನ್ನು ನೀವೇ ಆಳಿ, ಆದರೆ ನನಗೆ ನನ್ನ ತಂದೆ ಬೇಕು. ರಾಜ ಯೋಚನೆ ಇಟ್ಕೊಳ್ತಾವನಿಗೆ, ಇವನು ತಂದೆಯನ್ನು ಎಲ್ಲಿಂದ ತರೋದು, ಎಲ್ಲ ವೃದ್ಧರನ್ನು ಕೊಂದಾಗಿದೆಯಲ್ಲ, ಅದಾಗದು ಅಂದ ರಾಜ, ಅದು ಸಾಧ್ಯ ಇಲ್ಲ, ಸಾಧ್ಯವಾಗುವಂಥದ್ದನ್ನು ಕೇಳು. ಆಗ ಅವನು ಹೇಳ್ತಾನೆ, ಇಲ್ಲ ಸಾಧ್ಯ ಆಗತ್ತೆ, ನಾನು ನನ್ನ ತಂದೆಯನ್ನು ಉಳಿಸ್ಕೊಂಡಿದ್ದೀನಿ, ನನ್ನ ಮನೆಯ ನೆಲಮಾಳಿಗೆಯಲ್ಲಿ ತಂದೆ ಇದ್ದಾರೆ, ನೀವು ಅವರಿಗೆ ಪ್ರಾಣದಾನ ಮಾಡಬೇಕು, ಅವರನ್ನು ಕೊಲ್ಲುವಂತಿಲ್ಲ ಅಂತ ಕೇಳಿದಾಗ ರಾಜನಿಗೆ ಅನಿವಾರ್ಯ ಆಯಿತು, ಆಯಿತು ಅಂತ ಹೇಳ್ದ. ಆಗ ಅವನು ಹೇಳ್ತಾನೆ, ಮಗ, ಈ ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದು ತಂದೆ. ಅವರು ಹೇಗೆ ಈ ಪರಿಹಾರ ಕೊಟ್ಟರು ಅಂದರೆ, ಇಲ್ಲಿದ್ದ ಎಲ್ಲರಿಗಿಂತ ನನ್ನ ತಂದೆ ಬುದ್ಧಿವಂತರು ಅಂತ ಅರ್ಥ ಅಲ್ಲ, ನನ್ನ ತಂದೆಗಿಂತ ಮೇಧಾವಿಗಳು ನಿಮ್ಮ ಆಸ್ಥಾನದಲ್ಲಿದ್ದಾರೆ, ಆದರೆ ನನ್ನ ತಂದೆಗೆ ಅನುಭವ ಇದೆ. ಹಳಬರು ಅವರು ಮೂರೋ ನಾಲ್ಕೋ ತಲೆಮಾರುಗಳನ್ನು ನೋಡಿರ್ತಾರೆ, ಅದರ ಹಿಂದಿನ ಎರಡೋ ಮೂರೋ ತಲೆಮಾರುಗಳ ವಿಷಯಗಳು ಗೊತ್ತಿರುತ್ತೆ ಅವರಿಗೆ. ಹಾಗಾಗಿ ಅನುಭವ ಕೊಡೋದಿದೆಯಲ್ಲ, ಅದು ದೊಡ್ಡದು. ಬುದ್ಧಿಯ ಚಾಣಾಕ್ಷತೆಗಿಂತ, ಬುದ್ಧಿಯ ತೀಕ್ಷ್ಣತೆಗಿಂತ ಅನುಭವ ಅನ್ನೋದು ಬದುಕಿಗೆ ಕೊಡುವ ಬುತ್ತಿ ಬಹಳ ದೊಡ್ಡದು ಅಂತ ಹೇಳ್ತಾನೆ. ಈ ಕಥೆಯನ್ನು ಹೇಳಿದ್ದು ಯಾಕೆ ಅಂತಂದರೆ, Chanakya ವೃದ್ಧೋಪಸೇವಾಯ ವಿಜ್ಞಾನಂ ಅನ್ನುವ ಒಂದು ಸೂತ್ರವನ್ನು ನೀತಿ ಸೂತ್ರದಲ್ಲಿ ಹೇಳ್ತಾನೆ. ಅರಿವಿಗೆ ದಾರಿ ಏನು ಅನ್ನುವ ಪ್ರಶ್ನೆ ಬಂದರೆ, ಅರಿವಿನ ದಾರಿ ವೃದ್ಧರು. ಈ ವೃದ್ಧರು ಅನ್ನೋದಕ್ಕೆ ಹಲವು ಅರ್ಥಗಳಿದೆ. ವೃದ್ಧ ಅಂದರೆ ವಯಸ್ಸಾದವರು ಅನ್ನೋದು ಒಂದು, ಅಂದರೆ ಅದು ಕಾಲಿಕವಾಗಿ ವೃದ್ಧರವರು, ಹೆಚ್ಚು ಕಾಲ ಕಳೆದವರು ಅಂತ ಅರ್ಥ. ಎರಡನೆಯದ್ದು, ವಿದ್ಯಾವೃದ್ಧರು ಅನ್ನುವ ಬಳಕೆ ಕೂಡ ಇದೆ ಶಾಸ್ತ್ರಗಳಲ್ಲಿ. ವಿದ್ಯಾವೃದ್ಧರು ಅಂದರೆ ವಯಸ್ಸಾಗಿದೆ ಅಂತ ಅಲ್ಲ, ಆದರೆ ಚೆನ್ನಾಗಿ ಓದಿಕೊಂಡಿದ್ದಾರೆ, ಉಳಿದವರಿಗಿಂತ ಹೆಚ್ಚು ಓದಿಕೊಂಡ್ರೆ ಅವರು ಆ ವಿಷಯದಲ್ಲಿ ವಿದ್ಯಾವೃದ್ಧರು ಅಂತ ಕರೆಸಿಕೊಳ್ತಾರೆ. ಋಷಿಗಳನ್ನು ತಪೋವೃದ್ಧರು ಅಂತ ಕರೀತಾ ಇದ್ರು, ಯಾಕೆಂದರೆ ಉಳಿದವರಿಗಿಂತ ಅವರ ತಪಸ್ಸು ಹೆಚ್ಚಿನದ್ದು ಅಂತ. ತೀವ್ರವಾದ ತಪಸ್ಸಿನಲ್ಲಿ ಮುಳುಗಿ ಕಡಿಮೆ ಅವಧಿಯಲ್ಲಿಯೇ ಹೆಚ್ಚು ಸಾಧಿಸಿದವರನ್ನು ತಪೋವೃದ್ಧರು ಅಂತ ಕರೀತಾ ಇದ್ರು. ಹೀಗೆ ವೃದ್ಧರು ಅನ್ನುವ ಶಬ್ದಕ್ಕೆ ಈ ಎಲ್ಲ ಅರ್ಥಗಳೂ ಇವೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಹೇಳೋದು ವಯೋವೃದ್ಧರನ್ನೇ. ಏಕೆಂದರೆ ಆ ವಯೋವೃದ್ಧರಿಗೆ ನಾವು ಹಿಂದಿನ ಕಥೆಯಲ್ಲಿ ನೋಡಿದ್ವಲ್ಲ, ಹಾಗೆ ಅವರಿಗೆ ಹಳೆಯದ್ದು ಗೊತ್ತಿರುತ್ತೆ, ಹೊಸದಕ್ಕೆ ಪರಿಹಾರಗಳು ಹೊಸದರಲ್ಲೂ ಇರುತ್ತೆ, ಹಳೆಯದ್ದರಲ್ಲೂ ಇರುತ್ತೆ. ಬದುಕು ಸಂಪೂರ್ಣ ಹೊಸತೂ ಅಲ್ಲ, ಸಂಪೂರ್ಣ ಹಳೆಯದ್ದೂ ಅಲ್ಲ. ಹಾಗಾಗಿ ಹೊಸತು ಮತ್ತು ಹಳೆಯದರ ಸಮ್ಮಿಲನ ಬೇಕು ಬದುಕಿನಲ್ಲಿ ಅಂತ ಅಂದಾಗ ಹಳೆಯದೇನು ಅನ್ನೋದು ಗೊತ್ತಾಗಬೇಕು, ಅದಕ್ಕೆ ಅನುಭವ ಬೇಕು. ಅಂತಹ ಅನುಭವಿಗಳು ಯಾರಿದ್ದಾರೆ, ವೃದ್ಧರು, ಅವರ ಸೇವೆಯಿಂದ ಅರಿವು ಉಂಟಾಗತ್ತೆ, ವಿಜ್ಞಾನಂ, ವಿಶಿಷ್ಟವಾದ ಜ್ಞಾನ ಸಿಗತ್ತೆ ಅಂತ. ಸೇವೆ ಅನ್ನೋದಕ್ಕೆ ಕೈಕಾಲು ಒತ್ತೋದು ಅಂತ ಅರ್ಥ ಮಾಡ್ಕೋಬೇಕಾಗಿಲ್ಲ, ಅದು ಸೇವೆ ಹೌದು. ಸೇವೆ ಅನ್ನೋದಕ್ಕೆ ಅವರ ಸನಿಹದಲ್ಲಿ ಕುಳಿತು ಅವರಲ್ಲಿರುವ ಅರಿವನ್ನು ಪಡೆದುಕೊಳ್ಳೋದು ಅಂತ ಅರ್ಥ. ಇದು ಎಷ್ಟು ಮುಖ್ಯವಾದದ್ದು ಅನ್ನೋದಕ್ಕೆ ಕೃಷ್ಣ ನಮಗೊಂದು ನಿದರ್ಶನ ಕೊಡ್ತಾನೆ. ಕುರುಕ್ಷೇತ್ರದ ಯುದ್ಧ ಮುಗಿದಿದೆ, ಧರ್ಮರಾಜ ರಾಜನಾಗಬೇಕು. ಧರ್ಮರಾಜ ಏನು ಸಾಮಾನ್ಯನಲ್ಲ ಅವತ್ತಿನ ಅತ್ಯಂತ ದೊಡ್ಡ ಮೇಧಾವಿ, ದೊಡ್ಡ ವಿದ್ವಾಂಸ ಅವನು. ಕೃಷ್ಣ ಇದ್ದಾನೆ, ಕೃಷ್ಣನೇ ಏನು ಚಿಕ್ಕವನಲ್ಲ, ಕೃಷ್ಣನಿಗಿಂತ ಜ್ಞಾನಿ ಒಬ್ಬ ಯಾರಿರೋದಕ್ಕೆ ಸಾಧ್ಯ? ಆದರೆ ಧರ್ಮರಾಜನಿಗೆ ಸಿಂಹಾಸನ ಏರೋದಕ್ಕಿಂತ ಮೊದಲು ಒಂದು ಕೆಲಸ ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ. ಏನದು ಅಂತ ಅಂದರೆ, ಭೀಷ್ಮ ಶರಶೈಯಲ್ಲಿ ಮಲಗಿದ್ದಾನೆ, ಅವನ ಬಳಿಗೆ ಹೋಗಿ ಕುಳಿತು ಪಾಠ ಕೇಳಿ ಬಂದು ಆಮೇಲೆ ಸಿಂಹಾಸನ ಏರು. ಭೀಷ್ಮ ವೃದ್ಧ, ಎಷ್ಟು ವೃದ್ಧ ಅಂದರೆ 800 ವರ್ಷದ ವೃದ್ಧ ಅವನು. 800 ವರ್ಷ ಅಂದರೆ ಪ್ರಾಯಶಃ ಒಂದು 9-10 ತಲೆಮಾರುಗಳ ಜೊತೆಗೆ ಒಡನಾಡಿದವನು ಅವನು. ಅವನ ಅಜ್ಜನ ಕಾಲದಿಂದ ಈಗ ಮರಿಮಕ್ಕಳ ಕಾಲದವರೆಗೆ ಒಡನಾಡಿದಾನೆ ಅವನು. ಹಾಗಾಗಿ ಅಪಾರವಾದ ಜೀವನಾನುಭವ ಅವನಲ್ಲಿದೆ. ಆ ಅನುಭವಗಳನ್ನು ನಿನ್ನದಾಗಿಸಿಕೊಂಡು ಸಿಂಹಾಸನ ಏರಬೇಕು ಅಂತ ಕೃಷ್ಣ ಹೇಳ್ತಾನೆ ಅಂತ. ಯಾರಿಗೆ ಅಂದರೆ ಧರ್ಮರಾಜನಂತಹ ಮೇಧಾವಿಗೆ ಅಂತ. ಹಾಗಾಗಿ ಅರಿವಿಗೆ ಇರುವ ಸಾಧನ ಯಾವುದು ಅಂದರೆ ಅದು ಹಿರಿಯರನ್ನು ಆಶ್ರಯಿಸೋದು. ಆದ್ದರಿಂದ ಮನೆಯಲ್ಲಿ ಹಿರಿಯರು ಇರಬೇಕು ಅಂತ, ಸಮಾಜದಲ್ಲಿ ಹಿರಿಯರು ಇರಬೇಕು ಅಂತ. ಅವರನ್ನು ತಳ್ಳೋದಲ್ಲ, ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸಿ ಕುಳಿತುಕೊಳ್ಳೋದಲ್ಲ. ಮನೆಯಲ್ಲೂ ಸಮೂಹದಲ್ಲೂ ಸಮಾಜದಲ್ಲೂ ರಾಷ್ಟ್ರದಲ್ಲೂ ವೃದ್ಧರು ಇರಲೇಬೇಕು, ಅವರ ಮಾರ್ಗದರ್ಶನವನ್ನು ಪಡೆದುಕೊಂಡೇ ಮುಂದುವರಿಯಬೇಕು ಅಂತ. ಹಾಗಾಗಿ ಬದುಕಿಗೆ Chanakya ಕೊಡುವ ಬಹಳ ದೊಡ್ಡ ಸಂದೇಶ ಯಾವುದು ಅಂದರೆ ವೃದ್ಧೋಪಸೇವಾಯ ವಿಜ್ಞಾನಂ. ಆ ಶಬ್ದ ಕೂಡ ಭಾಳ ಜನ ಚೆನ್ನಾಗಿದೆ. ಜ್ಞಾನಂ ಅಂತ ಹೇಳೋದಿಲ್ಲ Chanakya, ವಿಜ್ಞಾನಂ ಅಂತ ಹೇಳ್ತಾನೆ. ಜ್ಞಾನ ವಿಜ್ಞಾನ ಎರಡಕ್ಕೆ ಇರುವ ವ್ಯತ್ಯಾಸ ಅಂದರೆ ವಿಜ್ಞಾನ ಶಬ್ದಕ್ಕೆ ಬೇರೆ ಬೇರೆ ಅರ್ಥ ಇದೆ ಸಂಸ್ಕೃತಿಯಲ್ಲಿ. ಪ್ರಮುಖವಾದ ಒಂದು ಅರ್ಥ ಏನು ಅಂದರೆ ಪ್ರಯೋಗ ಸಿದ್ಧವಾದ ಅರಿವು ಅಂತ ಅರ್ಥ. ಯಾವ ಅರಿವು ಪ್ರಯೋಗಕ್ಕೆ ಒಳಪಟ್ಟು ಇದು ಹೀಗೆ ಇದಂ ಇತ್ತಮ್ಮಂತ ನಿಶ್ಚಯಕ್ಕೆ ಬಂದಿರತ್ತೋ ಅದನ್ನು ವಿಜ್ಞಾನ ಅಂತ ಕರೀತಾರೆ. ಇವತ್ತು ಕೂಡ ನಾವು ವಿಜ್ಞಾನ ಅಂತ ಕರೆಯೋದು ಅದನ್ನೇ. ಲ್ಯಾಬಲ್ಲಿ ಟೆಸ್ಟಾಗಿ ಬಂದಿದ್ದನ್ನೇ ನಾವು ಸೈನ್ಸ್ ಅಂತ ಒಪ್ಪೋದು. ಹಾಗೆ ಪ್ರಯೋಗ ಸಿದ್ಧವಾದ ಅರಿವು ಏನಿದೆ ಅದು ಹಿರಿಯರಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ. ಯಾಕೆಂದರೆ ಅದು ಅವರ ಬದುಕಿನಲ್ಲಿ ಪ್ರಯೋಗಕ್ಕೆ ಬಂದಿರತ್ತೆ, ಬಳಸಿ ನೋಡಿರ್ತಾರೆ ಅವರು. ಅದರಿಂದ ಆ ಪ್ರಾಯೋಗಿಕ ಜ್ಞಾನ ಬೇಕು ಅಂತ ಅಂದರೆ ಅದಕ್ಕೆ ಹಳಬರನ್ನು ಆಶ್ರಯಿಸದೆ ಬೇರೆ ದಾರಿಯೇ ಇಲ್ಲ ಅನ್ನೋದು Chanakya ನ ಅನುಭವ ಮತ್ತು ಸಂದೇಶ. ನಮಸ್ಕಾರ.